ಮನೆ ಕೊಡಿಸ್ತೀವಿ ಅಂತ ಐವತ್ತು ಸಾವಿರ ಪಡೆದಿದ್ದು ಯಾರು? ಕೊರಳಪಟ್ಟಿಗೆ ಕೈ ಹಾಕಿ ವಾಪಸ್ ಪಡೆಯಿರಿ. ಈ ಕುರಿತಂತೆ ಮತ್ತೊಂದು ಬಿಗ್ ಬ್ರೇಕಿಂಗ್ ಸುದ್ದಿ ನಿಮ್ಮ ಮುಂದೆ. ಬಡವರಿಗೆ ಹಂಚೋದು ಆಶ್ರಯ ಮನೆ. ಈ ಮನೆಗಳನ್ನ ಹಂಚೋದಕ್ಕೂ ಫಲಾನುಭವಿಗಳಿಂದ ತಲಾ ಐವತ್ತು ಸಾವಿರ ರೂಪಾಯಿ ಪಡೆದುಕೊಂಡಿದ್ದಾರೆ. ಈ ವಿಷಯ ಇದೀಗ ಬಹಿರಂಗವಾಗಿದೆ. ಭಾರೀ ಭ್ರಷ್ಟಾಚಾರವಾಗಿದ್ದು ಕೊರಳ ಪಟ್ಟಿ ಹಿಡಿದು ಹಣ ಕೊಟ್ಟವರು ವಾಪಸ್ ಪಡೆಯಿರಿ ಎಂದು ಕಾಂಗ್ರೆಸ್ ಮುಖಂಡ ಆಯನೂರ್ ಮಂಜುನಾಥ್ ಗುಟುರು ಹಾಕಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ನಾಳೆ ಆರುನೂರ ಐವತ್ತು ಫಲಾನುಭವಿಗಳಿಗೆ ಮನೆಗಳು ಕೈ ಸೇರಲಿವೆ. ಈ ಆಶ್ರಯ ಮನೆಗಳ ಹಂಚಿಕೆಯನ್ನ ಸಚಿವ ಜಮೀರ್ ಅಹಮದ್ ಅರ್ಹ ಫಲಾನುಭವಿಗಳಿಗೆ ನೀಡಲಿದ್ದಾರೆ. ಆದರೆ ಆಶ್ರಯ ನಿವೇಶನ ಕಬಳಿಸಲು ಕೆಲವರು ಅಧಿಕಾರಿಗಳೊಂದಿಗೆ ಶಾಮೀಲಾಗಲು ಮುಂದಾಗಿದ್ರು. ಎರಡು ಪಾಯಿಂಟ್ ಐದು ಕೋಟಿ ಕಬಳಿಸಲು ಸಂಚನ್ನ ಹಾಕಿದ್ರು. ಇಂಥ ಕೆಲಸ ಆಗಲು ನಾವು ಬಿಡೋದಿಲ್ಲ. ಸಾರ್ವಜನಿಕರಿಗೆ ಆಶ್ರಯ ಮನೆಯನ್ನ ಕೊಡಿಸೋದಾಗಿ ಅಮಾಯಕರ ಬಳಿ ಹಣವನ್ನ ಕಬಳಿಸಿದ್ದಾರೆ. ಹಣ ತೆಗೆದುಕೊಂಡವರ ಕೊರಳ ಪಟ್ಟಿಗೆ ಕೈ ಹಾಕಿ ವಸೂಲಿ ಮಾಡಿ ಎಂದು ಆಯನೂರ್ ಮಂಜುನಾಥ್ ಕಿಡಿಕಾರಿದ್ದಾರೆ.
ನಾಡಿದ್ದು ನಮ್ಮ ಜಮೀರ್ ಅಹಮದ್ ಅವರು ಬರ್ತಿದ್ದಾರೆ. ಅದಕ್ಕೋಸ್ಕರ ಒಂದು ಸಣ್ಣ ಗೊಂದಲ ಹೋರಾಟಗಳು ಕೂಡ ಆಗಿದೆ, ತಮ್ಮ ಗಮನದಲ್ಲಿದೆ. ನಮ್ಮ ನಿವೇಶನ ಅಥವಾ ಮನೆ ರಹಿತರ ತಮ್ಮ ಪಾಲನ್ನು ಹಾಕಬೇಕು, ಉಳಿದನ್ನ ಬ್ಯಾಂಕ್ ಕೊಡುತ್ತೆ. ಅದರ ಆಧಾರದ ಮೇಲೆ ಮನೆಯನ್ನು ಕಟ್ಟಿಕೊಡ್ಬೇಕು ಅಂತಕ್ಕಂಥ ಸ್ಕೀಮ್ ಹಿಂದಿನ ಸರ್ಕಾರದಿಂದ ಪ್ರಾರಂಭ ಈಗಲೂ ಮುಂದುವರ್ಕೊಂಡು ಬಂದಿದೆ. ಆ ಥರ ಎಲ್ಲರೂ ಕೂಡ ಹಣವನ್ನು ಕಟ್ಟಿದ್ದಾರೆ.
ಆರ್ನೂರ ಐವತ್ತು ಜನ ಯಾರು ಫಲಾನುಭವಿಗಳು ಅನ್ನೋದು ಕೂಡ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ. ಈಗ ಆಗ್ಬೇಕಾಗಿರ್ತಕ್ಕಂಥ ಕೆಲಸ ಏನು ಅಂದ್ರೆ, ಯಾರಿಗೆ ಯಾವ ಮನೆ ಅನ್ನಂತ ಅಲಾಟ್ಮೆಂಟ್ ಮಾತ್ರ ಡ್ರಾ ಮಾಡೋದ್ರ ಮೂಲಕ number one, number two, number three ಇಂತಿಂತವ್ರು ಅಂತೇಳಿ ಆಶ್ರಯ ಸಮಿತಿಗೆ ಇಲ್ಲಿ ಶಾಸಕರೇ ಅಧ್ಯಕ್ಷರಾಗಿರ್ತಾರೆ. ಹಾಗಾಗಿನೇ ಹಂಚಿಕೆ ಸಂದರ್ಭದಲ್ಲಿ ಸ್ವಲ್ಪ ರಾಜಕೀಯ ಸಂಘರ್ಷ ಕೂಡ ಆಯಿತು. ಅದೆಲ್ಲದೂ ತಿಳಿಯಾಗಿ ಇಪ್ಪತ್ತೈದನೇ ತಾರೀಕು ಅದರ ವಿತರಣೆ ಆಗೋದಿದೆ. ಇದರ ಮಧ್ಯೆ ತಾವು ಹೇಳಿದಾಗೆ ಒಂದು ಸ್ವಲ್ಪ ದಿವಸಗಳಿಂದ ಈ ಆರುನೂರ ಐವತ್ತು ಜನ ಯಾರು ಅನ್ನೋ ಪಟ್ಟಿ ಕೆಲವು ಕಿಡಿಗೇಡಿಗಳಿಗೆ ಸಿಕ್ಬಿಟ್ಟಿದೆ. ರಾಜಕಾರಣದ ಹೆಸರಿನಲ್ಲಿ ಕೆಲವರ ವ್ಯಕ್ತಿಗಳ ಹೆಸರು ಹೇಳ್ಕೊಂಡು ಎತ್ತುವಳಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಐವತ್ತು ಸಾವಿರ ರೂಪಾಯಿ ಅವರಿಂದ ನಿಮಗೆ ಇಂಥ ಮನೆಯನ್ನೇ ಕೊಡಿಸ್ತೀವಿ, ನಿಮಗೆ ಬ್ಯಾಂಕಿನ ಸಿಗೋ ಸಾಲ ಮುಂದೆ ಮನ್ನಾ ಮಾಡಿಸ್ತೀವಿ, ಅವರಿಗೆ ಕೊಡಬೇಕು ಇವರಿಗೆ ಕೊಡಬೇಕು ಅನ್ನೋ ಹೆಸರಿನಲ್ಲಿ ಆರುನೂರ ಐವತ್ತು ಜನರಲ್ಲಿ ಸುಮಾರು ಐನೂರು ಜನರನ್ನ ಟಾರ್ಗೆಟ್ ಮಾಡಿ ಸುಮಾರು ಎರಡೂವರೆ ಕೋಟಿನ ಎತ್ತು ಬಿಡಬೇಕು ಅನ್ನೋಂಥ ಪ್ಲಾನ್. ಈ ತರ ಪತ್ರಾವಳಿಗಳ ಒಂದು ಗ್ಯಾಂಗ್ ಕೆಲಸವನ್ನ ಮಾಡ್ತಾ ಇದೆ. ಇದನ್ನು ನಾವು ಕೂಡ ಗಮನಿಸಿದ್ದೇವೆ. ಯಾರು ಕೂಡ ಯಾರು ಹಣವನ್ನು ಕೊಡುವಂತ ಅಗತ್ಯ ಇಲ್ಲ. ಲಾಟ್ರಿ ಡ್ರಾ ಮೂಲಕನೇ ಎತ್ತುವಂಥದ್ದು. ಅವರ ಪ್ಲಾನ್ ಏನಿದೆ ಸದ್ಯಕ್ಕೆ, ಮಂತ್ರಿ ಬರ್ತಾರೆ, ಒಂದು ಇಪ್ಪತ್ತೈದು ಎತ್ಬಿಟ್ಟು ಹೊರಟೋಗ್ತಾರೆ, ಬಾಕಿ ನಂಬರ್ನ ಅಧಿಕಾರಿಗಳ ಜೊತೆಗೆ ನಾವು ಸೇರಿ ಅಲಾಟ್ಮೆಂಟ್ ಮಾಡಿಸ್ತೇವೆ ಅಂತಕ್ಕಂಥ ಹುನ್ನಾರವನ್ನು ನಡೆಸಿದ್ದಾರೆ. ಇದರಲ್ಲಿ ಕೆಲವು ಅಧಿಕಾರಿಗಳು ಶಾಮೀಲಾಗಿರಬಹುದು. ಸುಮಾರು ಐನೂರು ಜನರ ಹತ್ರ ಐವತ್ತು ಸಾವಿರದಂಗೆ ಎತ್ತಿದ್ರೆ ಎರಡೂವರೆ ಕೋಟಿ ರೂಪಾಯಿ ಆಗ್ತದೆ. ಎರಡೂವರೆ ಕೋಟಿ ರೂಪಾಯಿನ ಹಗರಣ ಆಯ್ತು. ಅದನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ನಾನು ಇದನ್ನ ನಿನ್ನೆ ದಿವಸ ಕೂಡ ಈಗೆಲ್ಲ ನಡೀತಾ ಇದೆ ಅಂತೇಳಿ ಶಾಸಕರಾಗಿಂತ ಚನ್ನಬಸಪ್ಪನವ್ರ ಹತ್ರನೂ ಮಾತಾಡಿದ್ದೇನೆ, ಬಲ್ಕೀಶ್ ಬಾನು ಅವ್ರ ಹತ್ರನೂ ಮಾತಾಡಿದ್ದೇನೆ, ಮಧು ಬಂಗಾರಪ್ಪ ಅವ್ರ ಹತ್ರ ಮಾತಾಡಿದ್ದೇನೆ, ನಮ್ಮ ಮಾಜಿ ಅಧ್ಯಕ್ಷ ಎಂ ಎಲ್ ಸಿ ಆಗಿರ್ತಕ್ಕಂಥ ಪ್ರಸನ್ನ ಕುಮಾರ್ ಅವ್ರ ಗಮನಕ್ಕೂ ಕೂಡ ಬಂದಿದೆ. ಸಂಬಂಧಪಟ್ಟಂತ ಮಂತ್ರಿಗಳ ಗಮನ ಕೂಡ ತರಕ್ ಹೊರಟಿದ್ದೇವೆ. ಈ ತರ ಯಾರು ಪತ್ರಾವಳಿಗಳಿದ್ದಾರೆ, ಬಡವರ ಕಷ್ಟಪಟ್ಟು ತಮ್ಮ ಹಣ ಹಾಕಿ ಮನೆ ಹೊಂದಬೇಕು ಅನ್ನೋಂಥ ಆಸೆಗೆ ಕಲ್ಲಾಕುವಂತ ಈ ತರ ನಕಲಿ ನಾಯಕರುಗಳು, ಇವರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು. ಆ ಥರ ಅಲಾಟ್ಮೆಂಟ್ ಯಾವುದು ಮುಚ್ಚು ಮರೆಯಲ್ಲದೆ ಆಗಬೇಕು. ಆರುನೂರೈವತ್ತು ಕೂಡ ನೇರ ಸಾರ್ವಜನಿಕ ಎದುರಿಗೆ ಡ್ರಾ ಆಗಬೇಕೇ ಹೊರತು ಒಂದಿಷ್ಟು ನಾಮಕಾವಸ್ಥೆ ಎತ್ತಿಬಿಟ್ಟು ಬಾಕಿದ್ನೆಲ್ಲ ಆಮೇಲೆ ಹಂಚ್ತಾರೆ ಅಂತ ಮಾಡಿದ್ರೆ ಈ ಥರ ಭ್ರಷ್ಟಾಚಾರಕ್ಕೆ ಅವಕಾಶ ಆಗುತ್ತೆ. ಅದು ಆಗಬಾರದು ಅಂತಕ್ಕಂಥ ಎಲ್ಲ ಎಚ್ಚರವನ್ನು ವಹಿಸಿದ್ದೇವೆ. ಇದನ್ನ ಮಾಡ್ತಾ ಇರೋರಿಗೆ ಏನು ಅನಿಸಿದೆ, ನಮಗೇನು ಗೊತ್ತಿಲ್ಲ ಇದೆಲ್ಲ ಅಂತ ಅನ್ಕೊಂಡಿದ್ದಾರೆ. ಇದು ನಮಗೆ ಗೊತ್ತಿದೆ. ಸಂಬಂಧಪಟ್ಟ ಮಂತ್ರಿಗಳು ಮಾತಾಡಿದ್ವಿ, ಜಮೀರ್ ಅಹಮದ್ ಅವ್ರ ಗಮನಕ್ಕೆ ತಂದಿದ್ದೇವೆ. ಈಗಲೂ ಕೂಡ ನನ್ನ ಆಗ್ರಹ ಇದೆ, ದಯಮಾಡಿ ಯಾರು ಯಾರಿಗೆ ಆ ಹಣವನ್ನು ಕೊಡಬೇಡಿ.
ಯಾರೂ ನಿಮಗೆ ಆಸೈಟಿಗಳ ಮನೆಯನ್ನು ಕೊಡಿಸುವಂಥವ್ರಿಲ್ಲ. ಸಹಜವಾಗಿ ನಿಮಗೆ ಆ ಮನೆಗಳು ಸಿಗ್ತಾ ಇದೆ. ಮಧ್ಯೆ ಇರ್ತಕ್ಕಂಥ ಈ ಬ್ರೋಕರ್ಗಳಿಗೆ ತಾವು ಯಾರು ಹಣವನ್ನು ಈಗಾಗಲೇ ಕೊಟ್ಟಿದ್ದೀರಾ, ಕೊಳಪಟ್ಟಿ ಹಿಡಿದು ಕೆನ್ನೆ ಹೊಡೆದು ವಸೂಲಿ ಮಾಡಿಕೊಳ್ಳಿ. ಅವರ ಯಾವ ಪ್ರಯತ್ನದಿಂದಲೂ ನಿಮ್ಮ ಮನೆ ಸಿಕ್ಕೋದಿಲ್ಲ. ಆಶ್ರಯ ಸಮಿತಿಯ ನಿನ್ನ ನಾಳೆ ಶಾಸಕರು ಅಲ್ಲೇ ಕೂತಿರ್ಬೇಕು, ಎಂ ಎಲ್ ಸಿರು ಕೂತಿರ್ಬೇಕು, ಎಲ್ಲ ಕೂತಿರ್ಬೇಕು. ಎಲ್ಲರೆದುರಿಗೂ ಡ್ರಾ ಆಗಿ ಸಂಬಂಧಪಟ್ಟರು ಮನೆ ಅಲಾಟ್ಮೆಂಟ್ ಆಗಬೇಕು. ಅದು ಆಗದೇ ಇದ್ರೆ ಅದರ ವಿರುದ್ಧ ಧ್ವನಿಯನ್ನು ನಾನೇ ಎತ್ತುತ್ತೇನೆ ಅನ್ನೋಂಥ ಮಾತನ್ನು ಹೇಳಿದ್ದೆ. ಮುಚ್ಚುಮರೆಗೆ ಅವಕಾಶ ಇಲ್ದಿರಂಗೆ ಭ್ರಷ್ಟಾಚಾರ ಆಗಬಾರದು ಅಂತೇಳಿ ಗೊತ್ತಾಗಿದೆ. ತಮ್ಮ ಗಮನಕ್ಕೂ ಈಗಾಗಲೇ ಬಂದಿರೋ ತಾವು ಪ್ರಶ್ನೆ ಕೇಳ್ತಿರೋದು ನೋಡಿದ್ರೆ ಇರ್ತಾರೆ ಇವರು ಯಾವುದೇ ರಾಜಕೀಯ ಪಕ್ಷಕ್ಕೆ ಸಂಬಂಧಪಟ್ಟವರಲ್ಲ ಇವರು. ಈ ತರ ಅಲ್ಲಿ ಇಲ್ಲಿ ಭಿಕ್ಷೆ ಎತ್ಕೊಂಡು ತಿನ್ನೋ ಬದುಕೋ ಬದಲಿ ರಾಜಕಾರಣದ ಹೆಸರೊಳಗೆ ಬಿಳಿ ಅಂಗಿ ಹಾಕೊಂಡು ಭಿಕ್ಷೆ ಎತ್ತಾ ಇರ್ತಾರೆ. ಇಂಥ ನಕಲಿ ನಾಯಕರುಗಳ ಬಗ್ಗೆ, ಎತ್ತೋಳಿ ನಾಯಕರುಗಳ ಬಗ್ಗೆ ಜನ ಎಚ್ಚರದಿಂದ ಇರಬೇಕು. ಯಾವ ಬಡವರು ಕೂಡ ಮರಳಾಗಬೇಡಿ. ಕಷ್ಟಪಟ್ಟು ತಮ್ಮ ಪತ್ನಿಯರ ತಾಳಿ ಅಡ ಇಟ್ಟು ತಂದು ದುಡ್ಡು ಕಟ್ಟಿದ್ದಾರೆ, ತಮ್ಮ ವಸ್ತುಗಳನ್ನ ಮಾರಿ ತಂದಿಟ್ಟಿದ್ದಾರೆ. ಅದರ ಮಧ್ಯೆನೂ ಹೋಗಿ ತಮ್ಮ ನಾಲ್ಗೆಯನ್ನು ಚಾಚಿಸ್ತಾರಲ್ಲ, ಇವ್ರಿಗೆ ಏನಾದ ಮಾನ ಮರ್ಯಾದೆ ಸಂಕೋಚ ಅನ್ನೋದು ಇದೆಯಾ ಅವರಿಗೆ? ಇಂಥವರಿಗೆ ನನ್ನ ಕೇಳಿದ್ರೆ ಕೊಳಪಟ್ಟಿಡಿದು ರಸ್ತೆ ಹೊಡೆದು ದುಡ್ಡು ವಸೂಲಿ ಮಾಡ್ಕೋಬೇಕು ಅವ್ರು. ಆ ಥರ ಹೊಡೆದು ವಸೂಲಿ ಮಾಡ್ಕೊಳ್ಳಿ. ಪೊಲೀಸ್ ಕೇಸ್ ಆಗೋದಾದ್ರೆ ನಿಮ್ಮ ರಕ್ಷಣೆಗೆ ನಾನು ಬರ್ತೇನೆ ಅವತ್ತಿನ ದಿವಸ. ಯಾರ್ಯಾರು ದುಡ್ಡು ಕೊಟ್ಟಿದ್ದಾರೆ ಕಪಾಳೆ ಕೊಡದು ವಸೂಲಿ ಮಾಡ್ಕೊಳ್ಳಿ. ಇವರೆಲ್ಲರೂ ಕಳ್ಳರಿದ್ದಾರೆ, ಎಚ್ಚರ ವಹಿಸಬೇಕು ಅನ್ನೋಂಥ ವಿನಂತಿಯನ್ನು ಮಾಡ್ತೀನಿ.
ಇದೀಗ.